ಓಣಂ ಕೇರಳದ ಅತಿ ದೊಡ್ಡ ಹಬ್ಬ. ಯಾಕೆ ಆಚರಿಸ್ತಾರೆ ಗೊತ್ತಾ? ಇದು ಮಹಾಬಲಿ ರಾಜನ ಸ್ಮರಣೆಗೆ. ಮಹಾಬಲಿ ಕಾಲದಲ್ಲಿ ಕೇರಳ ಸುವರ್ಣಯುಗವಾಗಿತ್ತು. ಎಲ್ಲರೂ ಸಮಾನರು, ಜನರ ಜೀವನ ಸಮೃದ್ಧಿ. ಅವನ ಆಳ್ವಿಕೆಯಲ್ಲಿ ಜನ ಎಲ್ಲರೂ ಸಂತೋಷ, ಸಮೃದ್ಧಿ, ಸಮಾನತೆ ಅನುಭವಿಸುತ್ತಿದ್ದರು. ಈ ಕಾರಣದಿಂದ ಅವನ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೆಚ್ಚಿತು. ಇಷ್ಟು ಪ್ರೀತಿ ಗೌರವ ಪಡೆದ ಮಹಾಬಲಿ ದೇವತೆಗಳಿಗಿಂತಲೂ ಹೆಚ್ಚು ಜನಪ್ರಿಯನಾದ. ಇದೇ ದೇವತೆಗಳಿಗೆ ಅಸೂಯೆ ಉಂಟು ಮಾಡಿತು. ದೇವತೆಗಳು ವಿಷ್ಣುವಿಗೆ ಪ್ರಾರ್ಥನೆ ಮಾಡಿದರು, ಮಹಾಬಲಿ ಇಷ್ಟು ಶಕ್ತಿಶಾಲಿಯಾಗಿದ್ದರೆ ದೇವತೆಗಳ ಸ್ಥಾನ ಕದಡಬಹುದು ಎಂದು. ವಿಷ್ಣು ವಾಮನ ರೂಪದಲ್ಲಿ ಬಂದು ಮಹಾಬಲಿಯಿಂದ ಮೂರು ಹೆಜ್ಜೆ ಜಾಗ ದಾನವಾಗಿ ಕೇಳಿದರು. ದಾನಶೂರನಾದ ಮಹಾಬಲಿ ತಕ್ಷಣ ಒಪ್ಪಿಕೊಂಡ. ವಾಮನನು ತಕ್ಷಣ ವಿಕ್ರಾಂತರಾಗಿ ಮೊದಲ ಹೆಜ್ಜೆಯಿಂದ ಭೂಮಿಯನ್ನು, ಎರಡನೇ ಹೆಜ್ಜೆಯಿಂದ ಆಕಾಶವನ್ನು ಆವರಿಸಿದರು. ಮೂರನೇ ಹೆಜ್ಜೆಗೆ ಜಾಗ ಉಳಿಯದೆ ಮಹಾಬಲಿ ತನ್ನ ತಲೆಯನ್ನು ಅರ್ಪಿಸಿದ. ಇದರಿಂದ ಅವನನ್ನು ಪಾತಾಳಕ್ಕೆ ಕಳುಹಿಸಲಾಯಿತು. ಆದರೆ ವಿಷ್ಣು ಅವನ ಸತ್ಯನಿಷ್ಠೆ ನೋಡಿ ವರ ಕೊಟ್ಟರು, ಪ್ರತಿ ವರ್ಷ ತನ್ನ ಜನರನ್ನು ಭೇಟಿ ಮಾಡಲು ಅವಕಾಶ. ಅದೇ ದಿನ ಓಣಂ.
ಜನರು ಮನೆ ಮುಂದೆ ಹೂವಿನ ಪೂಕಳಂ ಮಾಡುತ್ತಾರೆ. ದೋಣಿ ಓಟ, ವಳ್ಳಂಕಲಿ, ಹುಲಿ ನೃತ್ಯ, ಪೂಲಿಕಲಿ ಮತ್ತು ಇಪ್ಪತ್ತಕ್ಕೂ ಹೆಚ್ಚು ತಿನಿಸುಗಳ ಓಣಸದ್ಯ ಅನ್ನ ಭೋಜನ. ಓಣಂ ಅಂದ್ರೆ ಸಂತೋಷ, ಸಮಾನತೆ ಮತ್ತು ಕೇರಳದ ಜನರ ಏಕತೆ.
ನಮ್ಮ ಇತಿಹಾಸ ಮತ್ತು ಪೌರಾಣಿಕ ಕಥೆಗಳ ಇನ್ನಷ್ಟು ತಿಳಿಯಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.